ಗುಣಾಕಾರ ಲೆಕ್ಕಗಳು. ನಲವತ್ತೈದು ಗುಣಿಸು ಮೂವತ್ತ ಮೂರು. ಈ ಮೂರರಿಂದ ಐದಕ್ಕೆ ಒಮ್ಮೆ ಗುಣಿಸಬೇಕು, ಇದೇ ಮೂರರಿಂದ ನಾಲ್ಕಕ್ಕೆ ಒಮ್ಮೆ ಗುಣಿಸಬೇಕು. ಮೂರು ಗುಣಿಸು ಐದು, ಮೂರು ಗುಣಿಸು ಐದು ಎಷ್ಟು? ಹದಿನೈದು. ಐದು ಬರಬೇಕು, ಒಂದು ಕ್ಯಾರಿ. ಮೂರು ಗುಣಿಸು ನಾಲ್ಕು ಎಷ್ಟು? ಹನ್ನೆರಡು. ಕ್ಯಾರಿ ಎಷ್ಟಿದೆ? ಒಂದು, ಹದಿಮೂರು ಒಟ್ಟು. ಅದೇ ರೀತಿ ಈ ಮೂರರಿಂದ ಐದಕ್ಕೆ ಒಮ್ಮೆ ಗುಣಿಸಬೇಕು, ಇದೇ ಮೂರರಿಂದ ನಾಲ್ಕಕ್ಕೆ ಒಮ್ಮೆ ಗುಣಿಸಬೇಕು. ಮೂರು ಗುಣಿಸು ಐದು ಎಷ್ಟು? ಹದಿನೈದು. ಐದು ಬರಿಬೇಕು, ಒಂದು ಕ್ಯಾರಿ, ಒಂದು ಕ್ಯಾರಿ. ಮೂರು ಗುಣಿಸು ನಾಲ್ಕು ಎಷ್ಟು? ಹನ್ನೆರಡು. ಕ್ಯಾರಿ ಎಷ್ಟಿದೆ? ಒಂದು. ಒಟ್ಟ ಎಷ್ಟು? ಹದಿಮೂರು. ಬಿಡಿ ಸ್ಥಾನವನ್ನು ಬಿಟ್ಟು ಬರಿಬೇಕು. ಐದು, ಐದು ಕೂಡಿಸು ಮೂರು ಎಷ್ಟು? ಎಂಟು. ಮೂರು ಕೂಡಿಸು ಒಂದು ನಾಲ್ಕು, ಒಂದು. ಒಟ್ಟು ಸಾವಿರದ ನಾಲ್ನೂರ ಎಂಬತ್ತೈದು.